ಹಾಂ
ರಮಾಕಾಂತ್ ಸರ್, ಒಂದು ಸಬ್ಮಿಷನ್. ತಾವು ಹೇಳಿದ್ರಲ್ಲ, ತಾವು ಪ್ರಸಾರ ಮಾಡಿದ್ದೀವಿ ಅಂತ ಹೇಳಿ, ಅದನ್ನ ನಾವು ನೋಡಿದ್ದೀವಿ, ಖುಷಿ ಪಟ್ಟಿದ್ದೀವಿ. ಆ ನಂತರ ನಾವು ನೀವು ಅಂತ ಹೇಳಿದರೆ ಟಿ ವಿ ಫೈವ್ ಅಂತ ದಯವಿಟ್ಟು ತಗೊಳಕ್ ಹೋಗಬೇಡಿ.
ಹ್ಞೂ
ಮೀಡಿಯಾ ಇನ್ ಜನರಲ್ ಮಾತಾಡ್ತಾ ಇದ್ದೀನಿ.
ಓಕೆ
ಈ ಬಡ್ಡಿ ದಂಧೆ ಮತ್ತು ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ತುಂಬ ಚೆನ್ನಾಗಿ ಮಾತಾಡಿದ್ದೀರಿ, ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಮಾಡಿದ್ದೀರಿ.
ಹ್ಞೂ ಹ್ಞೂ
ನಾವು ಅದ್ರ ಬಗ್ಗೆ ನಾವು ಒಂದು ಭಾಳಷ್ಟು ನಾವು ಗಮನಿಸಿದ್ದೀವಿ.
ಫೈನ್. ಇನ್ನು ಇನ್ನೊಂದು ಗಿರೀಶ್ ಇನ್ನೊಂದು ಗಿರೀಶ್ ಇಡೀ ಈಗ ಸೌಜನ್ಯ ಪ್ರಕರಣ, ಆನೆ ಮಾವುತ ಪ್ರಕರಣ ಇವುಗಳಿಗೆ ಸೀಮಿತವಾಗಿ ಗಿರೀಶ್ ಮಟ್ಟಣ್ಣನವರು ಹೋರಾಟ ಮಾಡ್ತಾ ಇದ್ದದ್ದ ಆ ಒಂದು ಪ್ರದೇಶಕ್ಕೆ ಸೀಮಿತವಾಗಿ, point number one. Point number two, ಈ ಚಿನ್ನಯ್ಯ ಬುರುಡೆ ಎತ್ಕೊಂಡು ಬಂದ ಮೇಲೆ ಈ ಚಿನ್ನಯ್ಯ ಬುರುಡೆ ಪ್ರಕರಣಗಳಿಗೂ ಸೌಜನ್ಯ ಹೋರಾಟಗಾರರು ಆರೋಪಿಸ್ತಾ ಇದ್ದಂಥ ಪ್ರಕರಣಗಳಿಗೂ ಎಲ್ಲಿಯಾದರೂ ತಾಳೆಯಾಗಿ ನೀವು ಚಿನ್ನಯ್ಯನೊಂದಿಗೆ ಕೈ ಜೋಡಿಸಿದ್ದೀರಾ? ನನಗೆ ಗೊತ್ತಿಲ್ಲ ನೀವು ಕೈ ಜೋಡಿಸಿದ್ರೋ ಇಲ್ವೋ ಅಂತೇಳಿ, ಅದು ಆ ಥರ ಲಿಂಕ್ ಆಗಿದ್ದ ನಿಮಗೂ ಅವ್ರಿಗೂ?
ಕೈ ಜೋಡಿಸಿದ್ದು ಅಂದರೆ ಸ್ವಲ್ಪ ಬಿಡಿಸಿ ಹೇಳಿ ಸರ್, ಏನದರ ಅರ್ಥ?
ಅಂದರೆ ಚಿನ್ನಯ್ಯನಿಗೆ ತಿಮರೋಡಿಯವರು ಆಶ್ರಯ ಕೊಡೋದಾಗಲಿ, ಆ ಹೋರಾಟಕ್ಕೆ ಬೆಂಬಲ ಕೊಡೋದಾಗಲಿ, ಕಾನೂನು ನೆರವನ್ನು ಕೊಡೋದಾಗಲಿ ನೀವು ಅವರು ಮಾಡಿದ್ರೆ ಮಾಡಿದ್ದೀವಿ ಅಂತೇಳಿ, ಇಲ್ದಿದ್ರೆ ನಂದೇನು ತಕರಾರಿಲ್ಲ.
ಅದು ಬೇರೆ ಬೇರೆ ಅರ್ಥ ತಗೊಳುತ್ತೆ.
ನೀವು ಮಾಡಿದ್ರಿಂದ ಪ್ರೂವ್ ಮಾಡಬೇಕು ನನಗೆ ನಾನು ಆ ಇದರಿಂದ ಕೂತಿಲ್ಲ ನಾನಿಲ್ಲಿ.
ಕಾನೂನಿನ ನೆರವು ಖಂಡಿತ ಅದು ಥ್ರೂ ಅಡ್ವೊಕೇಟ್ ಆಗಿದೆ, ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಿ, ಫೈನ್. ಈಗ ಈ ಈ ಕೇಸ್ಗಳಲ್ಲಿ ಈ ಕೇಸ್ಗಳಲ್ಲಿ ಹ್ಞೂ ಈ ಈ ಕೇಸ್ಗಳಲ್ಲಿ ಚಿನ್ನಯ್ಯ ಪ್ರಯತ್ನ ಪಟ್ಟಿದ್ದಾಯಿತು, ಆರನೇ ಗುಂಡಿಲಿ ಕೆಲವು ಮೂಳೆಗಳು ಸಿಕ್ಕಿದ್ದಾಯಿತು, ಉಳಿದ ಕಡೆ ಸಿಗಲಿಲ್ಲ.
ಈಗ ಒಬ್ಬ ವ್ಯಕ್ತಿ ಖಂಡಿತ
ನಿರಾಶರಾಯ್ತಾ ನಿಮ್ಮ ತಂಡ? ನಿರಾಶೆಗೊಳಗಾದ್ರ ನೀವು?
ಹನ್ನೊಂದರಲ್ಲಿ ಹನ್ ಹನ್ನೊಂದರಲ್ಲಿ
ಆರು ಆರಲ್ಲಿ, ಆ ಗುಂಡಿ ನಂಬರ್ ಆರಲ್ಲಿ ಮೂಳೆ ಸಿಕ್ಕಿದ್ದು,
ಆರಲ್ಲಿನೂ ಮತ್ತು ಹನ್ನೊಂದರಲ್ಲಿನೂ ಕೂಡ ಲೆವೆನಲ್ಲಿ.
ಓಕೆ ಆಯಿತು. ಆಮೇಲೆ ನಿರಾಶೆಗೊಳಗಾದ್ರ ನೀವು ತಂಡ?
ಆ ನಂತರ ಉಳಿದ್ರಲ್ಲಿ ಹಾಂ ಎಲ್ಲ ಕೇಳಿ, ಇಲ್ಲಿ ಉಳಿದಿದ್ದು ಕೂಡ ಸ್ವತಃ ಈ ರಾಜ್ಯದ ಸನ್ಮಾನ್ಯ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ, ಬೇರೆ ಬೇರೆ ಗುಂಡಿಗಳಲ್ಲಿ ಏನು ಮೂಳೆ ಕರಗಿರುವಂಥ ಸಾಧ್ಯತೆ ಇದ್ದರೆ ಅದರ ಸಾಯಿಲ್ ಸ್ಯಾಂಪಲ್ ತಗೊಂಡು ಡಿ ಎನ್ ಎ ಪರೀಕ್ಷೆ ಕೊಟ್ಟಿದ್ದಾರೆ.
ಹ್ಞೂ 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 ಮಣ್ಣು ಹ್ಞೂ ಹ್ಞೂ
ಹಾಂ, ಮಣ್ಣು ಮಣ್ಣಿನ ಸಾಯಿಲ್ ಸ್ಯಾಂಪಲ್ ತಗೊಂಡು ಅದರಲ್ಲಿ ಏನಾದರೂ ಅವಶೇಷಗಳು ಇದ್ದರೆ ಎಫ್ ಎಸ್ ಎಲ್ ಇಂದ ಬರ್ತದೆ, ಅದರಿಂದ ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ ಅಂತೇಳಿ ಸ್ವತಃ ಗೃಹ ಸಚಿವರು ಹೇಳಿದ ಮೇಲೆ ನಾವು ಯಾಕೆ ನಿರಾಶರಾಗಬೇಕು?
ಹ್ಞೂ ಹ್ಞೂ ಕರೆಕ್ಟ್ ಅಲ್ವಾ? Valid valid point valid point Girish. ಈಗ ನಾನು ನನ್ನ ಇಡೀ ಪ್ರಶ್ನೆ ಇರೋದು ಈ ಕೇಸಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವ್ರಿಗೂ ಗಿರೀಶ್ ಮಟ್ಟಣ್ಣನವ್ರಿಗೂ ಇನ್ನೂ ಕೆಲ ವ್ಯಕ್ತಿಗಳಿಗೂ ಎಲ್ಲೋ ಫಾರಿನ್ ಫಂಡ್ ಬಂದುಬಿಟ್ಟಿದೆ, ಇಲ್ಲಿನ ಒಂದಷ್ಟು ದೇವಸ್ಥಾನಗಳನ್ನು ಒಂದು ರೀತಿಯಲ್ಲಿ ಅಸ್ಥಿರಗೊಳಿಸ್ತಕ್ಕಂಥ ಪ್ರಕ್ರಿಯೆ, ಧರ್ಮವನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಕ್ರಿಯೆಗೆ ದುಡ್ಡು ಬಂದಿದೆ ಅಂತೆಲ್ಲ ಮಾತಾಡಿದಾಗ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿಯವರು I T ರಿಟರ್ನ್ಸನ್ನು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ಯಾಕೆ ಎಕ್ಸ್ಪೋಸ್ ಮಾಡಬಾರ್ದಾಗಿತ್ತು ನೀವು? ನಾವು ಹೀಗಿದ್ದೀವಿ, ನಮ್ಮಲ್ಲಿಂದ ಆರೋಪ ಬಂದಿದೆ ಅಂತ ಯಾಕೆ ಮಾಡಬಾರ್ದಾಗಿತ್ತು ನೀವು?
ಈಗ ನೋಡಿ, ಯಾವ ಒಂದು ದೇವಸ್ಥಾನವನ್ನು ಹಾಳು ಮಾಡೋದಕ್ಕೆ ಏನಾದರೂ ದುಡ್ಡು ತಗೊಂಡಿದ್ರೆ that is an offence equivalent to terrorism.
ಹ್ಞೂ ಹ್ಞೂ Okay ಹ್ಞೂ
ಭಯೋತ್ಪಾದಕ ಭಯೋತ್ಪಾದನೆಗೆ ಸಂಬಕ್ಕೆ ಈಕ್ವಲ್ ಆಗಿರುವಂಥ ಅಫೆನ್ಸು.
ಹ್ಞೂ
ಒಂದು ವೇಳೆ ಈಗ ಯಾರೋ ಸರ್ ಸರ್ ಯಾರೋ ಸುಳ್ಳು ಕಟ್ಟೆ ಕಟ್ಟು ಕತೆ ಕೇಳ್ತಾರಂದ ತಕ್ಷಣವೇ ನಾವು ಇದನ್ನು ಮಾಡೋಕ್ಕೆ ಬ ಏನೋ ಬಹಿರಂಗವಾಗಿ I T returns I T returns ನಮ್ಮ ಹತ್ರ ಇದೆ, ಅಧಿಕಾರಿಗಳು ಕೇಳಿದರೆ ಕೊಡ್ತೀವಿ, ಖಂಡಿತ ಕೊಡ್ತೀವಿ.
ಹ್ಞೂ ಹ್ಞೂ
ನೀವು ತುಂಬ ಸರಿಯಾಗಿ ಕೇಳಿದ್ದೀರಿ, ಖಂಡಿತ ಕೊಡ್ತೀವಿ.
ಓಕೆ ಹ್ಞೂ
ಆ ನಂತರ ನಿನ್ನೆ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ನಾನು, ಯಾವ ರೀತಿ ಕೊಡಬೇಕು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಆ ನಂತರ ಅವ್ರಿಗೇನು ಬುದ್ಧಿ ಅಂದರೆ ಈ ದೇಶದ ಇ ಡಿ ಆಗಲಿ ಅಥವಾ ಈ ರಾಜ್ಯದ ಇಕನಾಮಿಕ್ ಅಫೆನ್ಸ್ ವಿಂಗ್ಗಳಿಗಾಗಲಿ ಅವ್ರೇನು ಖಾಲಿ ಕೂತಿರ್ತಾರ ಸರ್ ಅವರು?
ಹ್ಞೂ
ಆ ಒಂದು ದೇವಸ್ಥಾನ ಹಾಳು ಮಾಡೋದಕ್ಕೆ ಫಂಡ್ ಬಂದಿದೆ ಅಂತ ಹೇಳಿದ್ರೆ ಖಾಲಿ ಕೂತ್ಕೊಂಡಿರ್ತಾರ?
ಹ್ಞೂ
ಇಷ್ಟೊತ್ತಿಗೆ ನಮ್ಮನ್ನು ಎಲ್ಲರನ್ನೂ ಅರೆಸ್ಟ್ ಮಾಡ್ತಾ ಇದ್ರು.
ಹ್ಞೂ
ಒಂದೇ ರಮಾಕಾಂತ್ ಸರ್, ಒಂದೇ ಒಂದು ತುಣುಕು ಕೂಡ ಕಾನ್ಸ್ಪಿರಸಿ ರಿಲೇಟೆಡ್ ಏನು ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಥರ ನಡೆದೇ ಇಲ್ಲ ಏನು.
ಓಕೆ ಗಿರೀಶ್, ಇನ್ನೊಂದು ಕೇಳಿಬಿಡ್ತೀನಿ. ಈಗ ನಾನು ನಾನೇನೇ ಪ್ರಶ್ನೆ ಕೇಳ್ತಾ ಇದ್ರು ಸಮಾಜದಲ್ಲಿರಬಹುದಾದ ಕೆಲವರು ಎತ್ತಿರಬಹುದಾದ ಪ್ರಶ್ನೆಗಳನ್ನು ನಾನು ನನ್ನ ಮೂಲಕ ನಿಮ್ಗೆ ಕೇಳ್ತಾ ಇದ್ದೀನಿ ಅಂತ ನೀವು ಭಾವಿಸ್ಬೇಕು. ಇಲ್ಲಿ ಇನ್ನೊಂದು ವಿಷಯ ಏನಿದೆ ಅಂದರೆ, ಗಿರೀಶ್ ಮಟ್ಟಣ್ಣನವರು ಏನು ಕೆಲಸ ಮಾಡ್ತಾರೆ, ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ ನೀವು ಹೊಟ್ಟೆಪಾಡಿಗೆ?
ಈಗ ಒಂದು ಒಂದೂವರೆ ವರ್ಷದಿಂದ ಸಂಪೂರ್ಣವಾಗಿ ಕೃಷಿಯಂತ್ರನೇ ನಾನು ಜೀವನ ನಡೆಸ್ತಾ ಇದ್ದೀನಿ.
ಕೃಷಿ. ಒಂದು ಕಾಲಕ್ಕೆ ಹಪ್ಪಳ ಸಂಡಿಗೆ ಕೂಡ ಮಾರ್ತಾ ಇದ್ರಿ ತಾವು.
ಹೌದು ಹೌದು ಸರ್, ಒಳ್ಳೆ ಅದು ಗೌರವವಾಗಿ ಕೆಲಸ ಅಲ್ವಾ, ಯಾಕೆ ಮಾಡಬಾರ್ದಾ?
Correct correct. ಇಲ್ಲ ಇಲ್ಲ ಛೇ, ನಾನು ನಾನು ನನ್ನ ಮಾಹಿತಿ ಹೇಳ್ತಾ ಇದ್ದೀನಿ, ನಾನು ನಿಮಗೆ ನಿಮ್ಮನ್ನು ಅಡಗಿಸ್ತಾ ಇಲ್ಲ ನಾನು, ಅದು ನನ್ನ ಕೆಲಸವೂ ಅಲ್ಲ.
ಹಾಂ ಹ್ಞೂ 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 ಸರ್, ಗ ಯಾವ ಆಮೇಲೆ ಅಲ್ಲ ಅಲ್ಲ ಅದನ್ನು ಇನ್ನೂ ಒಂದು ಹೇಳ್ಬಿಡ್ತೀನಿ ತಮ್ಮ ಪ್ರಶ್ನೆಗೆ ಪೂರ್ವಕ್ಕೆ ಸರ್.
ಈಗ ಗಿರೀಶ್ ಮಟ್ಟಣ್ಣನವರ್ ಈ ಕಡೆ ಶೃಂಗೇರಿ ಭಾಗವೋ? ಹಾಂ ಹಾಂ
ನಾನು ಪಿ ಎಸ್ ಐ ಜಾಬ್ ಇಂತ್ರ ಹೊರಗಡೆ ಬಂದ ಮೇಲೆ ಒಂದು ದಿನಾನೂ ಕೂಡ ನಾನು ಖಾಲಿ ಕೂತಿಲ್ಲ.
ಹಾಂ ಹ್ಞೂ
ವಿಮುಖನಾಗಿ ಅಯ್ಯೋ ನನ್ನ ಕೆಲಸ ಕಳೀತು ಅಂತ ಹೇಳ್ಕೊಂಡು ನಿರಾಶೆಯಾಗಿ ಒಂದು ದಿನಾನೂ ಖಾಲಿ ಕುಂತಿಲ್ಲ.
ಹ್ಞೂ ಹ್ಞೂ
ಏನೇನು ಕೆಲಸ ಮಾಡಬೇಕು ದುಡಿಯೋದಕ್ಕೆ, ಬೆವರು ಸುರಿಸಿ ಏನೇನು ಕೆಲಸ ಮಾಡಬೇಕು ಎಲ್ಲ ಉದ್ಯೋಗಗಳನ್ನು, ಆಮೇಲೆ ಮೂಮೆಂಟು ಚಿಕ್ಕ ಚಿಕ್ಕ ಮೂಮೆಂಟ್ಗಳನ್ನು ಬೈಕ್ ತೊಗೊಂಡು ಓಡಾಡಿ ಮಾರಿದ್ದೀನಿ.
ಹ್ಞೂ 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 ಹ್ಞೂ
ಹಾಂ, ಸುಮಾರು ಕೆಲಸಗಳನ್ನು ಮಾಡಿದ್ದೀನಿ ನಾನು.
ಹ್ಞೂ
ಹಾಂ, ದುಡಿಮೆಯಲ್ಲಿ ನಾನು ತೊಡಸ್ಕೊಂಡವನು. ಒಂದು ದಿನಾನೂ ಕೂಡ ನಿರುದ್ಯೋಗಿಯಾಗಿ ಕುಂತಂಥ ವ್ಯಕ್ತಿ ಗಿರೀಶ್ ಮಟ್ಟಣ್ಣವರಲ್ಲ.
Girish Mattannanavar ಸದ್ಯ ಎಕರೆಗಟ್ಟಲೆ ಜಮೀನು ಮಾಡಿದ್ದಾರೆ. ಚಿಕ್ಕಮಗಳೂರು ಭಾಗನೋ ಶೃಂಗೇರಿ ಭಾಗದಲ್ಲೋ ಅರವತ್ತರವತ್ತೈದು ಎಕರೆ ಮೇಲೆ ಜಮೀನು ಬಂದಿದೆ ಅಂತ ಕೆಲವರು ಆರೋಪ ಮಾಡಿದ್ದು ಹೇಳ್ತಾ ಇದ್ದೀನಿ. ನಿಜ ಇದ್ರೆ ನಿಜ ಅನ್ಬೋದು, ನಿರಾಕರಿಸ್ಬೋದು, ಇಲ್ಲದೆ ಇದ್ರೆ ನೀವು ಇಷ್ಟೊಂದು ಜಮೀನು ಹೆಂಗೆ ಸಂಪಾದನೆ ಮಾಡಿಬಿಟ್ರು ಗಿರೀಶ್ ಅಂತ ಜನಗಳ ಪ್ರಶ್ನೆ ಇದೆ ಗಿರೀಶ್ ಜಿ.
ಹ್ಞೂ ಹ್ಞೂ ಸರ ಸರ್ ಅವರಿಗೆ ಸರ್ ಈಗ ಒಂದು ಒಂದು ನಾನು ಹೇಳ್ತಾ ಇದ್ದೀನಿ, ಫ್ಯಾಕ್ಟ್ಸ್ಗಳಿಗೆ ನಾನು ಉತ್ತರ ಕೊಡ್ಬೋದು ಅಥವಾ ಏನಾದರೂ which is based on facts.
ಹ್ಞೂ Okay
ಅರವತ್ತು ಅರವತ್ತೈದು ಎಕರೆ ಅಂತ ಹೇಳಿಬಿಟ್ರೆ ದಯವಿಟ್ಟು ಅವರು ಅರವತ್ತು ಅರವತ್ತೈದರದ್ದು ಎಕರೆದ್ದು ನನ್ನ ಮುಂದೆನೇ ಕುಂತಿದ್ದಾರೆ ಜಗದವರು.
ಹ್ಞೂ ಹ್ಞೂ
ಅರವತ್ತು ಅರವತ್ತೈದು ಇದ್ರೆ ದಯವಿಟ್ಟು ಅದು ಪಾಣಿ ಏನಿದೆಯಲ್ಲ ಅದನ್ನ ತಂದು ನಿಮ್ಮ ಎದುರುಗಡೆ ತೋರಿಸ್ಬೇಕು.
ಹ್ಞೂ ಓಕೆ ಹ್ಞೂ
ಸುಖ ಸುಮ್ಮನೆ ನೋಡಿ, ಊಹಾಪೋಹಗಳಿಗೆ ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ. ನಾಳೆ ಒಬ್ಬನು ಒಂದು ಸಾವಿರ ಅಂತಾನೆ, ನನ್ನ ಖುಷಿನೇ ಅರವತ್ತು ಅರವತ್ತೈದು ಎಕರೆ ಇದ್ರೆ ದಯವಿಟ್ಟು ಆ ಜಾಗ ನನಗೆ ಕೊಡಿಸ್ಬಿಡಿಯಪ್ಪ.
ಹ್ಞೂ ಹ್ಞೂ
ಯಾರಿಗೆ ಬೇಡ ಸರ್ ಅರವತ್ತು ಎಕರೆ?
ಸರಿ, ಈಗ ಎಷ್ಟು ಎಕರೆಯಲ್ಲಿ ಕೃಷಿ ಮಾಡ್ತಾ ಇದ್ದೀರಿ ಗಿರೀಶ್?
ಯಾರಿಗೆ ಬೇಡ, ಕೊಡಿಸ್ಬಿಡಿ
ಎಷ್ಟು ಎಕರೆಯಲ್ಲಿ ಗಿರೀಶ್ ಅವ್ರದ್ದು ಪಾಣಿ ಇದೆ? ನೀವೇ ಹೇಳ್ಬಿಡಿ ಎದುರುಗಡೆ. ಪಾಣಿ ಎಷ್ಟು ಎಕರೆಯಲ್ಲಿ ಇದೆ, ಏನೇನು ಕೃಷಿ ಮಾಡ್ತಾ ಇದ್ದೀರಿ ನೀವು?
ಎಲ್ಲ ಸೇರಿ ಒಂದು ಆರು. ಈಗ ಅಲ್ಲ ಅಲ್ಲ ಸರ್, ಈಗ ಎಸ್ ಐ ಟಿ ತನಿಖೆ ನನ್ನ ಆಸ್ತಿ ಬಗ್ಗೆ ಏನಾದರೂ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಗಿರೀಶ್, ನೀವು ಇದನ್ನು ಮತ್ತೆ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಪ್ರಶ್ನೆ, ನನ್ನ ನನ್ನ ಪ್ರಶ್ನೆಗಳಲ್ಲ ಇದು.
ಆದರೆ ಅದ್ರ ವಿವರಣೆ ಕೊಡ್ತೀನಿ ಸರ್.
ನಾನು ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್ ಅವ್ರ ಪ್ರಶ್ನೆ ಸರ್, ಜನಸಾಮಾನ್ಯರದ್ದು ಅಲ್ಲ, ಜನಸಾಮಾನ್ಯರದ್ದು ಅಲ್ಲ, ಅವ್ರು ಯಾರು ಪ್ರಶ್ನೆ ಕೇಳ್ತಾ ಇದಾರಲ್ಲ, ಈ ಏನು ಭೂ ಕಬಳಿಕೆ ಮಾಡ್ಕೊಂಡು ಸಾವಿರಾರು ಎಕರೆ ಹೊಡ್ಕೊಂಡು ಕುಂತಿದಾರಲ್ಲ, ಅವ್ರದ್ದು ಎಕರೆ ಎಷ್ಟೆಷ್ಟು ಬಂತು ಅಂತ ಮೊದಲು ಅದನ್ನು ಹೇಳಿದ ಮೇಲೆ ನನ್ನ ಎಕರೆ ಎಷ್ಟು ಅಂತ ನಾನು ಸಾರ್ವಜನಿಕವಾಗಿ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಕಾಶ್ಮೀರದಲ್ಲಿ ಇದೆ ಸರ್ ಗಿರೀಶ್ ಮಟ್ಟಣ್ಣವ್ರದ್ದು ಜಾಗೆ, ಕಾಶ್ಮೀರದಲ್ಲಿದೆ.
ಹ್ಞೂ ಹ್ಞೂ
ಇವರು ಬರೀ ಇಲ್ಲಿದಿಷ್ಟೇ ಹೇಳ್ತಾ ಇದ್ದಾರೆ, ಸಿರಿಮನೆಯಲ್ಲಿ ಇಷ್ಟೇ ಅಲ್ಲ, ಕಾಶ್ಮೀರದಲ್ಲಿ ಕೂಡ ಇದೆ ಗಿರೀಶ್ ಮಟ್ಟಣ್ಣವ್ರದ್ದು ಆಸ್ತಿ, ಗೊತ್ತಾ?
ಹ್ಞೂ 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 ಹ್ಞೂ.
ಅವು ಎಲ್ಲವೂ ಕೂಡ ಅಧಿಕೃತವಾಗಿ ಇವ್ರ ಥರ.